Hi friends, welcome to R D S Media Work. ಸೆಲೆಬ್ರಿಟೀಸ್ಗಳಂದ್ರೆ ತುಂಬಾ ಜನರ ತಲೆಯಲ್ಲಿ ನೆಗೆಟಿವ್ ವಿಚಾರಗಳೇ ಇರುತ್ತೆ. ಸಿನಿಮಾಗಳಲ್ಲಿ ನಟಿಸ್ತಾರೆ, ಅವರ ಜೀವನ ದುಡ್ಡಿನಿಂದ ಕೂಡಿರುತ್ತೆ, ಆದ್ರೆ ನಡೆಯೋ ದಾರಿ ಸರಿ ಇರೋಲ್ಲ. ಆಮೇಲೆ ಮದ್ವೆ ಆಗ್ತಾರೆ, ಹೊಂದಾಣಿಕೆ ಆಗಿಲ್ಲ ಅಂತ ಡಿವೋರ್ಸ್ ತಗೊಂಡು ಬಿಡ್ತಾರೆ. ಆಮೇಲೆ ಇನ್ನೊಂದು ಮದ್ವೆ, ಮತ್ತೊಂದು ಮದ್ವೆ ಅಂತ ಜೀವನನೇ ಹಾಳು ಮಾಡ್ಕೊಂಡು ಬಿಡ್ತಾರೆ. ಎಷ್ಟೋ ವರ್ಷಗಳಿಂದ ಪ್ರೀತಿಸಿ ಮದ್ವೆ ಆಗಿರ್ತಾರೆ, ಆದ್ರೆ ಅದಾದ್ಮೇಲೆ ಸಂಬಂಧದಿಂದ ದೂರ ಆಗ್ತಾರೆ ಅಂತ ತುಂಬಾ ಜನ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಪ್ರೀತಿಸಿದವರಿಗಾಗಿ ವರ್ಷಾನ್ಗಟ್ಲೆ ಕಾದು ಅವರ ಜೊತೆ ಜೀವನ ಕಳೆಯೋರು ಸಿಗೋದು ತುಂಬಾನೇ ಕಮ್ಮಿ. ಇಂತಹವರ ಲಿಸ್ಟ್ನಿಂದ ಪ್ರೀತಿಗಾಗಿ ಪ್ರೀತಿಯಿಂದನೇ ಬದುಕ್ತಿರುವಂತಹ Tara ಅನುರಾಧ ಪ್ರೀತಿಸೋ ಹೃದಯಗಳಿಗೆ ಮಾದರಿ ಆಗಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಎಸ್, ಎಲ್ಲರಿಂದಲೂ ಪ್ರೀತಿಯಿಂದ ಅಮ್ಮ ಅಂತ ಕರೆಸ್ಕೊಳ್ಳೋ Tara ಅನುರಾಧ ಅವರ ಬದುಕು ಎಲ್ಲರಿಗೂ ಕೂಡ ಒಂದು ಮಾದರಿ ಅಂದ್ರೆ ತಪ್ಪಾಗಲ್ಲ. Tara ಅವರ ವಯಸ್ಸಿನಿಂದ ಅವರನ್ನ ಯಾರೂ ಅಮ್ಮ ಅಂತ ಕರೆಯಲ್ಲ. ಅವರ ವ್ಯಕ್ತಿತ್ವ, ಅವರಲ್ಲಿರೋ ಘನತೆ ಎಲ್ಲರನ್ನೂ ಅವರನ್ನ ಪ್ರೀತಿಯಿಂದ ಹಾಗೆ ಕರೆಯುವಂತೆ ಮಾಡ್ತಿದೆ. Tara ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಶ್ರೀಮಂತ ಕುಟುಂಬದಲ್ಲೇ ಹುಟ್ಟಿದ್ದ ಅವರು ಬೆಳೆದಿದ್ದು ಓದಿದ್ದು ಎಲ್ಲ ಬೆಂಗಳೂರಿನಲ್ಲೇ. ಇವರ ಇವರ ಮೂಲ ಹೆಸರು ಬಂದು ಅನುರಾಧ ಅಂತ. ಬೆಂಗಳೂರಿನ ಪ್ರಪ್ರಥಮ ಡಿ ಸಿ ಆಗಿದ್ದಂತಹ ನಾರಾಯಣ್ ಅವರು Tara ಅವರ ಸ್ವತಃ ತಾತ ಅವರು. ಹೀಗಾಗಿ ಆರ್ಥಿಕವಾಗಿ ಯಾವುದೇ ರೀತಿಯ ಸಂಕಷ್ಟವನ್ನು ಕೂಡ Tara ಅವರು ನೋಡಿಲ್ಲ. ಯಾವುದೇ ಫೈನಾನ್ಷಿಯಲ್ ಸಮಸ್ಯೆಯನ್ನು ಕೂಡ ನೋಡದೆ Tara ಅವರು ಆರಾಮಾಗಿ ತಮ್ಮ ಬಾಲ್ಯವನ್ನ ಕಳೀತಾರೆ. ಇನ್ನು ಇವರು ಕಾಲೇಜಿಗೆ ಹೋಗೋ ಟೈಮಲ್ಲಿ ಇವರಿಗೆ ಸಿನಿಮಾ ಬಗ್ಗೆ ಆಸಕ್ತಿ ಮೂಡುತ್ತೆ. ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದಿದ್ರಿಂದ ಇವರಿಗೆ ಸಹಜವಾಗಿಯೇ ಸಿನಿಮಾ ಮೇಲೆ ಇಂಟ್ರೆಸ್ಟ್ ಹೆಚ್ಚಾಗಿರುತ್ತೆ. ಸೊ ತಾತ ಅವರು ಡಿ ಸಿ ನಾರಾಯಣ್ ಅವರು ಅವರ ಮನೆಗೆ ಜಯನಗರದಲ್ಲೇ ಇದ್ದಂತಹ ಕಾರಣ ಇವ್ರ ಮನೆಗೆ ರಾಜಕಾರಣಿಗಳು, ಸಿನಿಮಾ ಕ್ಷೇತ್ರದವರು ಆಗಾಗ ಭೇಟಿ ನೀಡ್ತಾ ಇದ್ರಂತೆ. ಸಿನಿಮಾ ಮಂದಿಯನ್ನ ನೋಡ್ತಿದ್ದಂತಹ Tara ಅವರಿಗೆ ಸಹಜವಾಗಿಯೇ ನಾನು ಕೂಡ ಬಣ್ಣ ಹಚ್ಚಬೇಕು, ನಾನು ಕೂಡ ಕ್ಯಾಮ್ರಾ ಮುಂದೆ ನಟಿಸ್ಬೇಕು ಅನ್ನೋ ಆಸೆ ಕೂಡ ಹುಟ್ಟುತ್ತೆ. ಅಷ್ಟೇ ಅಲ್ಲ, ಇವರ ಸ್ವಂತ ಅತ್ತೆಯ ಒಂದು ಶಾರದಾ ಥಿಯೇಟರ್ ಕೂಡ ಇದೆ. ಅಲ್ಲಿಗೂ ಕೂಡ ಇವರು ಸಿನಿಮಾನ ನೋಡಕ್ ಹೋಗ್ತಾ ಇದ್ರು, ಬರ್ತಾ ಇದ್ರು. ಸೊ ಅದನ್ನ ನೋಡ್ತಾ ಇದ್ರೆ ಇವ್ರಿಗೂ ಕೂಡ ಸಿನಿಮಾದಲ್ಲಿ ಆಸಕ್ತಿ, ಇನ್ ನಾನು ಕೂಡ ಆಕ್ಟ್ ಮಾಡ್ಬೇಕು ಅನ್ನೋ ಆಸಕ್ತಿ ಬಂತಂತೆ. ಸೊ ಹೀಗಾಗಿ ಅವರು ಚಿಕ್ಕ ವಯಸ್ಸಲ್ಲೇ ಸಿನಿಮಾಗಳಲ್ಲಿ ಆಕ್ಟ್ ಮಾಡೋಕೆ ಶುರು ಮಾಡ್ತಾರೆ. ಬಾಲಕಲಾವಿದೆಯಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ಬಣ್ಣ ಹಚ್ತಾರೆ Tara ಅವರು. ಒಂದಕ್ಕಿಂತ ಒಂದು ಸಿನಿಮಾಗಳಲ್ಲಿ Tara ಅವಕಾಶಗಳನ್ನ ಪಡಿತಾ ಹೋಗ್ತಾರೆ. ಹೀಗೆ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದ ತಾರರಿಗೆ ಬಿಗ್ ಹಿಟ್ ಕೊಟ್ಟಿದ್ದು ತಮಿಳು ಸಿನಿರಂಗ. ಹೀರೋಯಿನ್ ಆಗಿ Tara ಮೊದಲು ತಮಿಳು ಚಿತ್ರದಲ್ಲಿ ನಟಿಸಿದ್ರು. ಇಂಗಿಯಂ ಓರೋ ಗಂಗಾಯಿ ಅನ್ನುವಂತ ಒಂದು ತಮಿಳು ಸಿನಿಮಾದಲ್ಲಿ ಮುರಳಿ ಅವ್ರ ಜೊತೆ ಹೀರೋಯಿನ್ ಆಗಿ Tara ಅವರು ನಟಿಸ್ತಾರೆ. ಸೊ ಈ ಚಿತ್ರ ತಾರಾಗೆ ಬಿಗ್ ಹಿಟ್ ಜೊತೆಗೆ ನೇಮು ಫೇಮು ಎಲ್ಲಾನು ತಂದ್ಕೊಡ್ತು. ನಂತರ ತಮಿಳು ಸಿನಿಮಾ ರಂಗದಲ್ಲಿ ಸಾಲು ಸಾಲು ಚಿತ್ರಗಳನ್ನ ಮಾಡ್ತಾರೆ. ಸಾಕಷ್ಟು ಬ್ಯುಸಿ ಹೀರೋಯಿನ್ ಆಗ್ಬಿಡ್ತಾರೆ Tara ಅನುರಾಧ ಅವರು. ಸೊ ಬಳಿಕ Tara ಅವರಿಗೆ ಕನ್ನಡದಲ್ಲಿ ಬಿಗ್ ಬ್ರೇಕ್ ಕೊಟ್ಟ ಸಿನಿಮಾ ಅಂತಂದ್ರೆ ಅದು ತುಳಸಿ ದಳ ಅಂತ ಚಿತ್ರ. ಹೀರೋಯಿನ್ ಅಷ್ಟೇ ಅಲ್ಲ, ಇವರು ಪೋಷಕ ಪಾತ್ರಗಳಲ್ಲೂ ಕೂಡ Tara ಅವರು ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಅದೆಷ್ಟೋ ಜನ ಹೀರೋಯಿನ್ ಆಗಿ ಹೆಸರು ಮಾಡಿದ ತಕ್ಷಣ ಅದೇ ಗುಂಗಲ್ಲೇ ಇರ್ತಾರೆ, ಬೇರೆ ಬಂದ್ರೆ ಪೋಷಕ ಪಾತ್ರಗಳನ್ನ ಮಾಡೋದಕ್ಕೆ ಒಪ್ಪೋದಿಲ್ಲ. ಆದ್ರೆ Tara ಅವರು ಹಾಗಲ್ಲ. ತಾವು ಹೀರೋಯಿನ್ ಆಗಿ ಮಿಂಚಿದ್ರು ಕೂಡ ಪೋಷಕ ಪಾತ್ರಗಳಲ್ಲಿ ಅವಕಾಶ ಸಿಕ್ಕಿದ್ರು ಅದರಲ್ಲೂ ಕೂಡ ನಟಿಸಿ ಸೈ ಅನ್ಸ್ಕೊಳ್ತಾ ಇದ್ರು. ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ ನಾಗ್, ಅಂಬರೀಶ್ ಎಲ್ಲರ ಜೊತೆ ಕೂಡ ಪಾತ್ರ ಮಾಡಿದ್ದಾರೆ Tara.
ಇಷ್ಟೇ ಅಲ್ಲ, ರಾಜ್ಕುಮಾರ್ ಅವರ ಮಕ್ಕಳ ಜೊತೆಗೂ ಕೂಡ Tara ಅವರು ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಜೊತೆಗೂ ಕೂಡ ಅಭಿನಯಿಸಿರುವಂತಹ ಹೆಗ್ಗಳಿಕೆ Tara ಅವ್ರದ್ದು. ಮುಂಜಾನೆಯ ಮಂಜು, ಕಾನೂರು ಹೆಗ್ಗಡತಿ, ಹಸೀನಾದಂತಹ ಕ್ಲಾಸ್ ಸಿನಿಮಾಗಳಲ್ಲಿ ಕೂಡ Tara ಅವರು ನಟಿಸಿದ್ದಾರೆ. ಹಸೀನಾ ಸಿನಿಮಾದಲ್ಲಿ ಅಭಿನಯಕ್ಕೆ ಇವರು Tara ಅವರಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ. ಕೇವಲ ಹೀರೋಯಿನ್ ಆಗಿ ಅಷ್ಟೇ ಅಲ್ಲ, ಇವರು ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಪಾತ್ರಗಳಲ್ಲೂ ಕೂಡ ನಟಿಸಿ ಹೆಸರನ್ನ ಮಾಡಿದ್ದಾರೆ. ಇವರು ಸುಮಾರು ಇಪ್ಪತ್ತೆರಡು ಕಾದಂಬರಿ ಆಧಾರಿತ ಚಿತ್ರಗಳಲ್ಲಿ ನಟಿಸಿದ ಹೆಗ್ಗಳಿಕೆ Tara ಅವರಿಗಿದೆ. ಇನ್ನು ಯಾವತ್ತೂ ಕೂಡ Tara ಅವರಿಗೆ ಅವಕಾಶಗಳು ಕಡಿಮೆ ಆಗ್ಲೇ ಇಲ್ಲ. ಶ್ರೀಮಂತ ಕುಟುಂಬದಿಂದ ಬಂದಿದ್ರು ಕೂಡ Tara ಅವರ ಸಿನಿರಂಗದಲ್ಲಿ ಕೆಲವೊಂದಿಷ್ಟು ಅವಮಾನಗಳನ್ನ ಸಹ ನೋಡಿದ್ದಾರೆ. ಆದ್ರೆ ಅದ್ಯಾವುದಕ್ಕೂ ಕೂಡ ಜಗದೆ ತಮ್ಮ ಪ್ರತಿಭೆಯಿಂದನೇ ಕಷ್ಟಪಟ್ಟು ಸಿನಿಮಾ ರಂಗದಲ್ಲಿ ನೆಲೆಯೂರಿದ್ದಾರೆ ನಟಿ Tara ಅವರು. ಇನ್ನು ಒಂದು ಹಂತ ಆದ್ಮೇಲೆ ಸಿನಿರಂಗದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಪೋಷಕ ಪಾತ್ರಗಳಲ್ಲಿ Tara ಹೆಚ್ಚಾಗಿ ಕಾಣಿಸ್ಕೊಳ್ತಾರೆ. ಡೆಡ್ಲಿ ಸೋಮ ಚಿತ್ರದಿಂದ ಇವರು ತಾಯಿ ಪಾತ್ರ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಮೇಲೆ ಸಾಲು ಸಾಲು ಸಿನಿಮಾಗಳಲ್ಲಿ ತಾಯಿ ರೋಲ್ನ ಕಂಟಿನ್ಯೂ ಮಾಡ್ತಾರೆ. ಒಂದು ಕಾಲದಲ್ಲಿ ತಾಯಿ ಪಾತ್ರಕ್ಕೆ ಉಮಾಶ್ರೀ ಅವರೇ ಸೂಟ್ ಆಗ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಆದ್ರೆ ಕಾಲ ಹಂಗೆ ಬದಲಾಗ್ತಾ ಹೋಯ್ತಲ್ಲ. ಸೊ ಇದೀಗ Tara ಅವರು ತಾಯಿ ಪಾತ್ರಕ್ಕೆ ಸೂಟ್ ಆಗ್ತಾರೆ. ಅವರಿದ್ರೆ ಈಸಿಯಾಗಿ ಅಭಿನಯ ಮಾಡ್ಬೋದು, ಅವ್ರ ಜೊತೆ ಬಾಂಡಿಂಗ್ ಕೂಡ ಹಾಗೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ Tara ಅವರನ್ನ ತಾರಮ್ಮಾಗಿ ನೋಡೋದಕ್ಕೆ ಜನ ಇಷ್ಟಪಡ್ತಾ ಇದ್ದಾರೆ. ಸೊ ಇನ್ನು ತಮಿಳು, ತೆಲುಗು ಸಿನಿ ಇಂಡಸ್ಟ್ರಿಯಲ್ಲೂ ಕೂಡ Tara ಅವರು ತಾಯಿ ಪಾತ್ರವನ್ನ ಮಾಡಿದಾರಂತೆ. ಅವರಿಗೇನೆ ತಾಯಿ ಪಾತ್ರ Tara ಅವ್ರಿಗೆ ಕೊಡ್ಬೇಕು ಅಂತ ಡಿಮ್ಯಾಂಡ್ ಕೂಡ ಇದೆಯಂತೆ. ಇದು ಇವರ ಸಿನಿಮಾ ರಂಗದ ಜರ್ನಿ ಬಗ್ಗೆ ಒಂದು ಚಿಕ್ಕ ಪರಿಚಯ. ಸೊ ಇನ್ನು ರಾಜಕೀಯದ ಬಗ್ಗೆ ಹೇಳೋದಾದ್ರೆ ಇವರು ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಜೆ ಬಿಜೆಪಿ ಪಕ್ಷವನ್ನ ಸೇರ್ತಾರೆ. ಆನಂತರ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗ್ತಾರೆ. ನಂತರ ಎಂ ಎಲ್ ಸಿ ಆಗಿ ಕೂಡ ಆಯ್ಕೆಯಾಗ್ತಾರೆ. ರಾಜಕೀಯದಲ್ಲೂ ಕೂಡ ಏಳು ಬೀಳು ನೋಡಿರುವಂತಹ ತಾರಮ್ಮ ಇವತ್ತಿಗೂ ಕೂಡ ಬಿಜೆಪಿ ಪಕ್ಷದಲ್ಲಿ ಇದ್ದಾರೆ, ಅಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇನ್ನು ಇವರ ಮದ್ವೆ ವಿಚಾರಕ್ಕೆ ಬರೋದಾದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲೇ Tara ಅವರಿಗೆ ಎಚ್ ಸಿ ವೇಣುಗೋಪಾಲ್ ಅವರ ಪರಿಚಯ ಆಗತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಟೈಮಲ್ಲಿ Tara ಅವರು ಸಿನಿಮಾ ರಂಗದಲ್ಲಿ ಮಿಂಚೋಕೆ ಶುರು ಮಾಡಿದ್ರು. ಹೀರೋಯಿನ್ ಆಗಿದ್ರು, ಪೋಷಕ ಪಾತ್ರಗಳಲ್ಲಿ ಕೂಡ ಮಾಡ್ತಾ ಇದ್ರು. ಸೊ ಇನ್ನೊಂದ್ ಕಡೆ ವೇಣು ಅವರು ಬಂದು ಪ್ರೆಸ್ ಫೋಟೋಗ್ರಾಫರ್ ಆಗಿರ್ತಾರೆ. ಆಗ Tara ಅವರದ್ದು ಕೂಡ ಒಂದಷ್ಟು ಫೋಟೋಗಳನ್ನ ತೆಗೆದು ಬೇರೆ ಬೇರೆ ಮ್ಯಾಗಝಿನ್ಗಳಿಗೆ ವೇಣು ಅವರು ಕೊಡ್ತಿದ್ರು. ಆಗ ಅವರಿಬ್ಬರ ಪರಿಚಯ ಆಗತ್ತೆ. Tara ಅವರು ಒಂದು ಹಂತಕ್ಕೆ ಹೀರೋಯಿನ್ ಆಗಿ ಪೋಷಕ ಪಾತ್ರಗಳನ್ನ ಮಾಡೋ ಮೂಲಕ ಬೆಳೆದಿರ್ತಾರೆ. ಆದ್ರೆ ವೇಣು ಅವರು ಸಾಮಾನ್ಯ ಪ್ರೆಸ್ ಫೋಟೋಗ್ರಾಫರ್ ಆಗಿರ್ತಾರೆ. ಆಗ Tara ಅವರಿಗೆ ಬರೀ ಹದಿನೆಂಟು ವರ್ಷ ಅಷ್ಟೇ. ಸೊ Tara ಮತ್ತೆ ವೇಣು ಪರಿಚಯ ಪ್ರೀತಿಗೆ ತಿರುಗುತ್ತೆ. ಇಬ್ರು ಕೂಡ ತಮ್ಮ ತಮ್ಮ ವೃತ್ತಿಯಲ್ಲಿ ಬ್ಯುಸಿ ಆಗಿದ್ರಿಂದ ಆ ಲೆಟರ್ ಬರಿತಾ ಇದ್ರಂತೆ. ಯಾಕಂದ್ರೆ ಆ ಕಾಲದಲ್ಲಿ ಯಾವುದೇ ಸೋಷಿಯಲ್ ಮೀಡಿಯಾ ಇರ್ಲಿಲ್ಲ, ಫೋನ್ ಇರ್ಲಿಲ್ಲ, ಲ್ಯಾಂಡ್ಲೈನ್ ಬಿಟ್ಟು ಬೇರೆ ಯಾವುದೇ ರೀತಿಯ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಯಾವುದೇ ರೀತಿಯ ಬ್ರಿಡ್ಜ್ ಇರಲಿಲ್ಲ. ಸೊ ಇಬ್ರು ಕೂಡ ತಮ್ಮ ತಮ್ಮ ವೃತ್ತಿಯಲ್ಲಿ ಬ್ಯುಸಿ ಆಗಿದ್ರಿಂದ ಲೆಟರ್ ಅಷ್ಟೇ ಬರಿತಾ ಇದ್ರಂತೆ. ಎಲ್ಲೂ ಕೂಡ ಇವರಿಬ್ರು ಪ್ರೀತಿಯನ್ನ ಎಕ್ಸ್ಪೋಸ್ ಮಾಡೋದಾಗ್ಲಿ ಎಲ್ಲರ ಮುಂದೆ ಹೇಳ್ಕೊಂಡು ತಿರ್ಗೋದಾಗಿ ಮಾಡ್ಲಿಲ್ಲ. ಜಸ್ಟ್ ಸಿಕ್ಕಾಗ ಮಾತಾಡ್ತಾ ಇದ್ರು, ಇಲ್ಲಾಂದ್ರೆ ಮಾಮೂಲಿ ಪತ್ರಗಳನ್ನ ಬರಿತಾ ಇದ್ರು. ಇದರ ಜೊತೆ ಆಗಾಗ ವೇಣು ಅವರ ಮನೆಯ ಲ್ಯಾಂಡ್ಲೈನ್ಗೆ ಫೋನ್ ಮಾಡ್ತಿದ್ರಂತೆ ತಾರಮ್ಮ. ಸೊ ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಇವರು ಮನೆಯವರಿಗೆ ತಮ್ಮ ಪ್ರೀತಿ ವಿಚಾರವನ್ನ ತಿಳಿಸ್ತಾರಂತೆ. ಆದ್ರೆ ವೇಣು ಅವರನ್ನ Tara ಮನೆಯಲ್ಲಿ ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ Tara ಅವರದ್ದು ಶ್ರೀಮಂತ ಕುಟುಂಬ, ವೇಣು ಅವರು ಸಾಮಾನ್ಯ ಫೋಟೋಗ್ರಾಫರ್ ಕೂಡ ಆಗಿರ್ತಾರೆ. ಇದೇ ಕಾರಣಕ್ಕೆ Tara ಮನೆಯಲ್ಲಿ ವೇಣುವರನ್ನ ರಿಜೆಕ್ಟ್ ಮಾಡ್ತಾರಂತೆ. ಇದರಿಂದ Tara ಅವರಿಗೆ ತುಂಬಾನೇ ನಿರಾಸೆ ಆಗುತ್ತೆ, ವೇಣು ಅವ್ರಿಗೂ ಕೂಡ ತುಂಬಾನೇ ನಿರಾಸೆ ಆಗುತ್ತೆ. ಅದಾದ ನಂತರ ಇಬ್ಬರ ನಡುವೆ ಕಾಂಟ್ಯಾಕ್ಟ್ ಕೂಡ ದಿಢೀರ್ ಅಂತ ಹೇಳಿ ಕಟ್ ಆಗಿ ಬಿಡುತ್ತೆ. ಕಾರಣ ಇವರು ಪ್ರೆಸ್ ಫೋಟೋಗ್ರಾಫರ್ ಆಗಿದ್ದಂತಹ ವೇಣು ಅವರು ಸಿನಿಮಾಟೋಗ್ರಾಫರ್ ಆಗಿ ಎಂಟ್ರಿ ಕೊಡ್ತಾರೆ. ಇವರು ಸಿನಿಮಾಟೋಗ್ರಾಫರ್ ಆಗಿ ಮಾಡಿದಂತಹ ಚಿತ್ರಗಳಂತಂದ್ರೆ ಉಪೇಂದ್ರ ಅವ್ರ ಜೊತೆ ಎ ಸಿನಿಮಾ ಮಾಡಿದ್ದಾರೆ, ಸುದೀಪ್ ಅವ್ರ ಜೊತೆ ಸ್ಪರ್ಶ, ಹೆಚ್ ಟು ಓ, ಆ ದಿನಗಳು, ಜಗ್ಗುದಾದ ಸೇರಿದಂತೆ ಸಾಕಷ್ಟು ಸಿನಿಮಾಗಳಿಗೆ ವೇಣು ಅವರು ಸಿನಿಮಾಟೋಗ್ರಾಫರ್ ಆಗಿ ಕೆಲಸ ಮಾಡಿದ್ದಾರೆ. ಅದೆಷ್ಟೋ ಸಿನಿಮಾಗಳು ಸುಂದರವಾಗಿ ಕಾಣಿಸೋದಕ್ಕೆ ಇವರೇ ಕಾರಣ. ಇವತ್ತಿಗೂ ಕೂಡ ವೇಣು ಅವರಿಗೆ ಇಂಡಸ್ಟ್ರಿಯಲ್ಲಿ ಒಳ್ಳೆ ಬೇಡಿಕೆ ಇದೆ, ಹಾಗೆ ದುಡಿಮೆ ಕೂಡ ಚೆನ್ನಾಗಿದೆ. ಆರ್ಥಿಕವಾಗಿ ಕೂಡ ಒಂದು ಹಂತಕ್ಕೆ ಬರ್ತಾರೆ ವೇಣು ಅವರು. ಇನ್ನು ಇನ್ನು ಏನು Tara ಮತ್ತೆ ವೇಣು ಅವ್ರ ಮಧ್ಯೆ ಕಾಂಟ್ಯಾಕ್ಟ್ ಕೂಡ ಕಟ್ಟಾಗಿತ್ತಲ್ಲ, ಸೊ ಅಲ್ಲಿಂದ ಆಚೆಗೆ ಇಬ್ರು ಕೂಡ ಒಬ್ಬರ ನೆನಪಲ್ಲಿ ಇನ್ನೊಬ್ರು ಇರ್ತಾರೆ. Tara ಅವರು ಕೂಡ ಯಾರನ್ನೂ ಮದ್ವೆ ಆಗುವಂತಹ ಯೋಚನೆ ಮಾಡಲ್ಲ, ವೇಣು ಅವರು ಕೂಡ ಯಾರನ್ನೂ ಕೂಡ ಮದ್ವೆ ಆಗಿರಲ್ಲ. ಸೊ ಹೀಗಿದ್ದಾಗ್ಲೇ ಈಶಾ ಅನ್ನೋ ಸಿನಿಮಾದ ಮೂಲಕ Tara ಮತ್ತೆ ವೇಣು ಮತ್ತೆ ಮುಖಾಮುಖಿ ಆಗ್ತಾರೆ. ಹೆಚ್ಚು ಕಡಿಮೆ ಎರಡ್ ಸಾವಿರದ ಮೂರು ಎರಡ್ ಸಾವಿರದ ನಾಲ್ಕರಲ್ಲಿ ಇಬ್ಬರಿಗೂ ಕೂಡ ಮತ್ತೆ ಸಿನಿಮಾದಲ್ಲಿ ಒಟ್ಟಾಗಿ ಕೆಲಸ ಮಾಡ್ತಾರೆ. ಅಂದ್ರೆ ಹದಿನಾರು ವರ್ಷಗಳ ಬಳಿಕ, ಹದಿನಾರು ವರ್ಷ ಲಾಂಗ್ ಗ್ಯಾಪ್ ಆದ್ಮೇಲೆ ವೇಣು ಅವರು ಮತ್ತೆ Tara ಅವರು ಮತ್ತೆ ಮುಖಾಮುಖಿ ಆಗ್ತಾರೆ. ಆಗ ಇಬ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಇದೇ ಟೈಮ್ನಲ್ಲಿ ವೇಣು ಅವರು Tara ಅವರಿಗೆ ಮತ್ತೆ ಪ್ರಪೋಸಲ್ ಮಾಡ್ತಾರೆ, ತಮ್ಮ ಪ್ರಪೋಸಲ್ನ ಮುಂದಿಡ್ತಾರೆ. ಆಗ Tara ಅವರು ಮನೆಯವರ ಬಳಿ ಬಂದು ಮಾತಾಡೋಕೆ ಹೇಳ್ತಾರೆ. Tara ಅವರ ಮನೆಯಲ್ಲಿ ವೇಣು ಅವ್ರು, Tara ಮನೆಗೆ ವೇಣು ಅವರು ತಮ್ಮ ಕುಟುಂಬದ ಸಮೇತನೇ ಬಂದು ಮದ್ವೆ ಪ್ರಪೋಸಲ್ನ ಇಟ್ಟಾಗ Tara ಮನೆಯವರು ಕೂಡ ಸಂತೋಷದಿಂದನೇ ಒಪ್ಕೊಳ್ತಾರೆ. ಯಾಕಂದ್ರೆ ಆಗ ವೇಣು ಅವರು ಒಂದು ಹಂತಕ್ಕೆ ಹೆಸರು ಮಾಡಿರ್ತಾರೆ, ಆರ್ಥಿಕವಾಗಿ ಕೂಡ ಸದೃಢರಾಗಿರ್ತಾರೆ. ಸೊ ಆಬ್ವಿಯಸ್ಲಿ ಇವರು ಶ್ರೀಮಂತ ಕುಟುಂಬದಿಂದ ಬಂದಿರೋದಾಗಿದ್ದರಿಂದ ವೇಣು ಅವರ ಎಲ್ಲ ಬ್ಯಾಕ್ಗ್ರೌಂಡ್ಗಳು ಅವ್ರಿಗೆ ಇಷ್ಟ ಆಗುತ್ತೆ. Tara ಅವರ ಮನೆಯಲ್ಲಿ ಒಪ್ಕೊಳ್ತಾರೆ. ಫೈನಲ್ ಆಗಿ ಎರಡ್ ಸಾವಿರದ ಐದರಲ್ಲಿ Tara ವೇಣು ಸಪ್ತಪದಿ ತುಳಿತಾರೆ. ಎಲ್ಲ ಚಿತ್ರರಂಗದ ಎಲ್ಲ ದಿಗ್ಗಜರು ಕೂಡ ಇವರ ಮದ್ವೆಗೆ ಬರ್ತಾರೆ. ಒಳ್ಳೆ ಸಂಪ್ರದಾಯಬದ್ಧವಾಗಿನೇ Tara ಮತ್ತೆ ವೇಣು ಅವರು ಮದ್ವೆ ಮಾಡ್ಕೊಳ್ತಾರೆ. ಸೊ ಆಗ Tara ಅವರಿಗೆ ಮೂವತ್ತೇಳು ವರ್ಷ ಆಗಿರುತ್ತೆ. ಇವರಿಗೆ ಕೃಷ್ಣ ಅನ್ನೋ ಮಗ ಕೂಡ ಇದ್ದಾನೆ. ಸೊ ಹ್ಯಾಪಿ ಫ್ಯಾಮಿಲಿಯಾಗಿ ಈಗ Tara ವೇಣು ಕೃಷ್ಣ ಅವರು ಹ್ಯಾಪಿ ಫ್ಯಾಮಿಲಿಯಾಗಿದ್ದಾರೆ. ಸೊ ಪ್ರೀತಿಸಿ ಅಷ್ಟು ವರ್ಷಗಳ ಕಾಲ ಕಾದು ಮನೆಯವರನ್ನ ಒಪ್ಪಿಸಿ ಮದ್ವೆ ಆಗಿರೋ ಈ ಜೋಡಿ ಇದೀಗ ತುಂಬಾನೇ ಹ್ಯಾಪಿಯಾಗಿದ್ದಾರೆ. ಇವರ ಈ ಪ್ರೀತಿ, ಈ ಖುಷಿ ಹೀಗೆ ಸದಾಕಾಲ ಇರ್ಲಿ ಅಂತ ನಾವು ಕೂಡ ಆಶಿಸೋಣ. Tara ಅವರ ಈ ಲವ್ ಸ್ಟೋರಿ ಬಗ್ಗೆ ನಿಮ್ಗೇನ್ ಅನ್ನಿಸ್ತು? ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.